ಜನರ ಸಮಸ್ಯೆಗಳನ್ನು ಈಡೇರಿಸುವುದೇ ಜನಸ್ಪಂದನಾ ಕಾರ್ಯಕ್ರಮದ ಉದ್ದೇಶ, ಶಾಸಕ ಸುಬ್ಬಾರೆಡ್ಡಿ ಹೇಳಿಕೆ. ಜನರು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡದೆ ಜನರ ಬಳಿಗೆ ತೆರಳಿ ಅವರ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಈಡೇರಿಸುವ ಉದ್ದೇಶದಿಂದಲೇ ಸರ್ಕಾರ ಜನಸ್ಪಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಗುಡಿಬಂಡೆ ತಾಲೂಕಿನ ಉಲ್ಲೋಡು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಜನಸ್ಪಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರದಿಂದ ಅನೇಕ ಸೌಲಭ್ಯಗಳು ದೊರೆಯುತ್ತಿದ್ದು ಅವುಗಳನ್ನು ಪಡೆದುಕೊಳ್ಳಲು ಜನರಿಗೆ ಸಮಸ್ಯೆಯಾಗುತ್ತಿದೆ. ಜೊತೆಗೆ ಸರ್ಕಾರಿ ಇಲಾಖೆಗಳಲ್ಲಿ ಜನರಿಗೆ ಅನೇಕ ಕೆಲಸಗಳಾಗಬೇಕು. ತಮ್ಮ ಊರುಗಳಿಂದ ಕಚೇರಿಗಳಿಗೆ ಅಲೆದಾಡುತ್ತಾರೆ. ಅಧಿಕಾರಿಗಳಿಗೆ ಸಭೆ ಸಮಾರಂಭಗಳ ಕಾರಣದಿಂದ ಜನರ ಕೈಗೆ ಅವರು ಸಿಗುವುದಿಲ್ಲ. ಆದ್ದರಿಂದ ಸರ್ಕಾರ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಜನಸ್ಪಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ಮೂಲಕ ಜನರಿಗೆ ಸ್ಥಳದಲ್ಲಿಯೇ ಸಮಸ್ಯೆ ಬಗೆಹರಿಸುತ್ತದೆ. ಜನರು ಸಲ್ಲಿಸುವ ಬಹುತೇಕ ಅಹವಾಲುಗಳನ್ನು ಸಭೆಯಲ್ಲಿ ಇತ್ಯರ್ಥ ಮಾಡಲಾಗುತ್ತದೆ. ಆದ್ದರಿಂದ ಜನರು ಇಂತಹ ಜನಸ್ಪಂದನಾ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸಬೇಕು. ಆ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕೆಂದು ತಿಳಿಸಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ 3 ಕೊಠಡಿಗಳನ್ನು ಉದ್ಘಾಟನೆ, 5 ಕೋಟಿ ವೆಚ್ಚದ ಗುಡಿಬಂಡೆ ಪಟ್ಟಣದಿಂದ ರಾಮಪಟ್ಟಣ ರಸ್ತೆ ಕಾಮಗಾರಿ ಭೂಮಿ ಪೂಜೆ, ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಹಾಕಿದ್ದ ವಿವಿಧ ಇಲಾಖೆಗಳ ಮಾಹಿತಿ ಮಳಿಗೆಗಳನ್ನು ಶಾಸಕರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಸಭೆಯಲ್ಲಿದ್ದ ಗಣ್ಯರು ನೆರವೇರಿಸಿದರು. ಬಳಿಕ ವಿವಿಧ ಮಾಶಾಸನಗಳ ಮಂಜೂರಾತಿ ಪತ್ರ, ಭಾಗ್ಯಲಕ್ಷ್ಮಿ ಬಾಂಡ್ ವಿತರಣೆ, ಜಾಬ್ ಕಾರ್ಡ್ ವಿತರಣೆ, ಎನ್ಎಲ್ಎಂ ಯೋಜನೆಯಡಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ವಿತರಣೆ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಿಗ್ಬತುಲ್ಲಾ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ತಮ್ಮ ಇಲಾಖೆಗಳಲ್ಲಿ ಸಿಗುವಂತಹ ಸೌಲಭ್ಯಗಳ ಮಾಹಿತಿಯನ್ನು ನೀಡಿದರು. ಈ ಸಮಯದಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರುಗಳು ಸೇರಿದಂತೆ ಹಲವರು ಇದ್ದರು.
ಹಾಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಸರ್ಕಾರ ಖಂಡಿತವಾಗ್ಲೂ ನಿಮ್ಮ ಪರವಾಗಿದೆ. ಇವತ್ತು ತಾವೇ ತಿಳ್ಕೊಳ್ಳಿ, ಗ್ಯಾರಂಟಿಗಳು, ಈ ಗ್ಯಾರಂಟಿಗಳು ನಮ್ಮ ಆದಿರೆಡ್ಡಣ್ಣವರ ಅಧ್ಯಕ್ಷರು ಈ ಒಂದು ತಾಲೂಕು. ನಾವೇನ್ ಮಾತು ಕೊಟ್ಟಿದ್ದೀವಿ ಎಲೆಕ್ಷನ್ ಮೊದಲು, ಚುನಾವಣೆ ಮೊದಲು ನಾವು ಮಾತು ಕೊಟ್ಟಿದ್ದೀವಿ ನಿಮಗೆ, 10 ಕೆಜಿ ಅಕ್ಕಿ ಕೊಡ್ತೀವಿ ಒಬ್ಬ ಮನುಷ್ಯನಿಗೆ, ಕೊಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ಗೃಹಲಕ್ಷ್ಮಿ, ಅದಕ್ಕೆ ಒಂದು ತಿಂಗಳು 2 ತಿಂಗಳು ತಡವಾಗಿ ಬರ್ತಾ ಇದೆ. ಇನ್ಮೇಲೆ ಅದು ಸೆಟ್ ಮಾಡ್ತೀವಿ, ಕರೆಕ್ಟಾಗಿ ಬರೋ ಥರ ಮಾಡ್ತೀವಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ವಿ, ಕರೆಂಟ್ ಫ್ರೀ ಮಾಡಿದ್ವಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಸಿಗದೇ ಇದ್ರೆ ನಿರುದ್ಯೋಗ ಭತ್ಯೆ ಕೊಡುವಂಥ ಕೆಲಸನೂ ನಾವು ಮಾಡ್ತಾ ಇದ್ದೀವಿ. ತಾವು ಯೋಚನೆ ಮಾಡಿ, ಈ ಗಟ್ಟಿ ನಿರ್ಧಾರ, ಈ ಥರ ಒಂದು ತಾಕತ್ತಾಗಿ ನಿರ್ಧಾರ ಮಾಡೋಕ್ಕೆ ಶಕ್ತಿ ಇರೋದು ಸಿದ್ದರಾಮಯ್ಯ ಅಂತ ಒಬ್ಬ ಮುಖ್ಯಮಂತ್ರಿಗೆ ಸಾಧ್ಯ, ಬೇರೆ ಯಾರ ಕೈಯಿಂದ ಸಾಧ್ಯ ಆಗಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಅವ್ರಿಗೆ ಬಡವರ ನೋವು ಗೊತ್ತು, ಇವತ್ತು ನಾನು ಈಗ ತಾನೇ ಬಾಗೇಪಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿಬಿಟ್ಟು ಬಂದೆ. ಪಾಪ ಬಡವರೆಲ್ಲ ಕ್ಯೂ ನಿಂತ್ಕೊಂಡು ಆ ಊಟ ತಗೊಳ್ತಾ ಇದ್ರು. ನನಗೆ ಸಂತೋಷ ಆಯಿತು. ಏನಿದ್ರು ನಮ್ಮ ಸಿದ್ದರಾಮಯ್ಯನವರ ಥಿಂಕ್, ಅವರ ಯೋಚನೆ ಬರೀ ಬಡವರ ಬಗ್ಗೆ ಮಾತ್ರ. ಜ್ಞಾಪಕ ಇಟ್ಕೊಳ್ಳಿ. ನೀವು ಯೋಚನೆ ಮಾಡಿ, ಯಾರ್ಯಾರೋ ಎಷ್ಟೆಷ್ಟೋ ಮಾತನಾಡ್ತಾರೆ. ಬಡವರ ಕೆಲಸ ಮಾಡಿದ್ರು ಯಾವ ಪಕ್ಷ ಅಂತ ತಾವು ಮನದಲ್ಲಿ ತಿಳ್ಕೊಂಡ್ರೆ ಸಾಕು. ನಾನೇನು ಅದನ್ನು ಹೆಚ್ಚಿಗೆ ಹೋಗೋಕೆ ಕೇಳಲ್ಲ. ಅದರಿಂದ ತಾವು ದಯವಿಟ್ಟು ಏನೇ ಸರ್ಕಾರದಿಂದ ಸಿಗುವಂಥ ಸೌಲಭ್ಯ ನಮ್ಮ ಹತ್ರ ಬರಬೇಕು. ಸಿಗದೇ ಇದ್ರೆ, ಅಣ್ಣ ನಾನು ಹಿಂಗಿದ್ದೀನಿ, ನನಗೆ ಈ ಪ್ರಾಬ್ಲಮಿಂದ ಈ ಸಮಸ್ಯೆ ಆಗಿದೆ, ನನಗೆ ಪೆನ್ಷನ್ ಬರ್ತಾ ಇಲ್ಲ, ನನಗೆ ರೇಷನ್ ಬರ್ತಾ ಇಲ್ಲ, ಇಲ್ಲ ನನಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ ಅಂತ ನಮ್ಗೆ ಹೇಳಿದಾಗ ಖಂಡಿತವಾಗ್ಲೂ ಆ ಕೆಲಸ ಮಾಡಿಕೊಡೋಕ್ಕೆ ನಾನು, ನಮ್ಮ ಅಧಿಕಾರಿಗಳು ಸದಾ ನಿಮ್ಮ ಜೊತೆಯಲ್ಲಿರ್ತೀವಿ ಅನ್ನೋ ಮಾತೆಲ್ಲ ನಾನು ಇಷ್ಟಪಡ್ತೀನಿ. ಹಾಗೆ ಆಲ್ಮೋಸ್ಟ್ ವಾರಕ್ಕೆ 4-5 ದಿವಸ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಬಾಗೇಪಲ್ಲಿನೋ ಗುಡಿಬಂಡನೋ ಚೋಲೂರು ಯಾವುದೋ ಒಂದು ತಾಲೂಕಲ್ಲಿ ಇದ್ದೇ ಇದ್ದೀನಿ. ಬುಧವಾರ ಬುಧವಾರ ನಮ್ಮ ಮನೆಯಲ್ಲಿ ಇರ್ತೀನಿ. ನೀವು ಯಾರು ಬಂದರೂ ಆ ಅಧಿಕಾರಿಗೆ ಫೋನ್ ಮಾಡಿ ಆ ಕೆಲಸ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಪಾಪ ಅವ್ರು ಬಡವ್ರ ಕೆಲಸ ಮಾಡಿದಾಗ ಮಾತ್ರ ನನಗಂತೂ ತೃಪ್ತಿ ಇರೋದು. ತಾವು ನೋಡಿರ್ತೀರ.